ವಿಶೇಷ ಏನಿಲ್ಲ, ಮೇಡಮ್ ಅವರು ಹೇಳಿದ್ರು ನಮಗೆ ಪ್ರಿಂಟರ್ ಬೇಕು ಅಂತ. ಪ್ರಿಂಟರ್ ಕೊಡುವಾಗ ನಮಗೆ ಇದು ಕೊಡಿಸಿ ಅಂತ, ಡ್ರಮ್ ಕೊಡಿಸಿ ಅಂತ ಹೇಳಿದರು. ಆ ಮರು ಕ್ಷಣದಲ್ಲೇ ಮಾಡಿಸ್ಕೊಟ್ಟಿದ್ದೀನಿ. ನಾವು ಅಷ್ಟಂತೂ ಹೇಳಕ್ಕೆ ಬಂದೆ, ಮಕ್ಕಳು ದೇವ್ರ ಸಮಾನ. ಈ ಮಕ್ಕಳು ಓದ್ದೋರು ಏನು ಬೇಕಾದರೂ ವಿದ್ವಾಂಸರಾಗ್ಬೋದು, ಕವಿಗಳಾಗ್ಬೋದು, ಇನ್ನೊಂದು ಮತ್ತೊಂದು, IAS officer, IPS officer, ಏನು ಬೇಕಾದರೂ ಆಗ್ಬೋದು. ಇದು ನಮ್ಮ ಊರು, ನಮ್ಮ ಚೆನ್ನೇನಹಳ್ಳಿ, ನಮ್ಮ ಕರ್ಮಸ್ಥಳ. ನಾವು ಹುಟ್ಟಿರೋದು ಇಲ್ಲೇ, ಸಾಯೋದು ಇಲ್ಲೇ. ಹಾಗೆ ಏನಾದರೂ ನಾವು ನಡೆದು ಬಂದ ಹಾದಿ ಒಂದು ಮಕ್ಕಳಿಗೆ ಒಂದು ಒಳ್ಳೇದು ಮಾಡೋಣ ಅಂತ ಮಾಡಿದ್ದೀನಿ. ನಾನು ಇನ್ನೇನು ಅಪೇಕ್ಷೆ ಪಟ್ಟಿಲ್ಲ.
ಇದರಿಂದ ರಾಜಕೀಯ ಉದ್ದೇಶಗಳೇನಿಲ್ಲ.
ರಾಜಕೀಯ ನಾನು 2000ದಿಂದನೂ ರಾಜಕೀಯನೇ ಇದ್ದೀನಿ. ನಮ್ಮನ್ನು ಬೆಳೆಸೋರು HM ರೇವಣ್ಣವರು. ಅಲ್ಲಿಂದವರೆಗೂ ನಮ್ಮ ಸೋಮಶೇಖರು ನಮ್ಮನ್ನು ಚೆನ್ನಾಗಿ ನೋಡ್ಕೊಂಬಂದರು. ಅಲ್ಲಿಂದ ರಾಜಕೀಯವಾಗಿದ್ದೀನಿ. ರಾಜಕೀಯಕ್ಕೂ ಇದಕ್ಕೂ ಸಂಬಂಧ ಕಲ್ಪಿಸ್ಬೇಡಿ. ಇನ್ನು ಮುಂದಿನ ದಿನದಲ್ಲೇ ನಿಲ್ತೀನೋ ಬಿಡ್ತೀನೋ ಗೊತ್ತಿಲ್ಲ. ನಾವು ರಾಜಕೀಯಕ್ಕಾಗಿ ಇದು ಈ ಕೆಲಸ ನಾನು ಮಾಡ್ತಾ ಇದ್ದೀನಿ.
ಈಗ ಮಕ್ಕಳಿಗೆಲ್ಲ ಕೊಟ್ಟಿದ್ದೀರಿ, ಇನ್ನು ಸುಮಾರು ಬೇಡಿಕೆಗಳನ್ನ ಟೀಚರ್ಸ್ ಏನಾದ್ರು ಇಟ್ಟಿದ್ದಾರಾ ಹೆಂಗೆ?
ಹಾಂ, ಇನ್ನು ಡ್ರಮ್ಮು ಕೇಳಿದ್ದಾರೆ ಎಲ್ಸ್ಕಪ್ಪೇರು. ನಮ್ಗೆ ಆದಷ್ಟು ನೆರೆಸ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಅದು ಈ ತಿಂಗಳಲ್ಲೇ ಮಾಡ್ಕೊಡ್ತೀನಿ, ಜನವರಿಯಿಂದ ಆಚೆನೇ ಜನವರಿಲಿಗೆ ಮಾಡ್ಕೊಡ್ತೀನಿ.
ಸರ್, ರೇವಣ್ಣವರು ಸುಮಾರು ವರ್ಷಗಳಿಂದ ನಾನು ಇದೇ ಊರಿನ ಆದ ನಾನು ಚಿಕ್ಕ ಹುಡುಗನಿಂದ ನೋಡ್ತಾ ಇದ್ದೀನಿ. ಹಲವು ಬಾರಿ ಸಮಾಜ ಸೇವೆಗಳು ಮತ್ತು ಯಾರಿಗೆ ಏನು ಬೇಡಿಕೆ ಇದೆಯೋ ಅವ್ರ ಕೈಲಾದಷ್ಟು ಮಾಡ್ಕೊಂಬಂದಿದ್ದಾರೆ. ಸ್ಕೂಲ್ಗಾಗಿರ್ಬೋದು ಮತ್ತು ನಮ್ಮ ಚೆನ್ನಹಳ್ಳಿ ಬಸ್ ಸ್ಟಾಪಲ್ಲಿ ಕೆಲವೊಂದೆಷ್ಟೋ ಸಮಸ್ಯೆಗಳನ್ನ ಬಗೆಹರಿಸಿದ್ದಾರೆ ಸಫಾರಿ ರೇವಣ್ಣವರು. ಮೊನ್ನೆ ಇನ್ನು ನೋಡಿ, ಇವತ್ತು ಎಲ್ಚ್ಕುಪ್ಪೆಯಲ್ಲಿ ಮಕ್ಕಳಿಗೆ ಸ್ಕೂಲ್ ಟ್ರ್ಯಾಕ್ಟರ್ಸ್ ಕೊಡಿಸಿದ್ರು, ಮಾರ್ಗೊಂಡಳ್ಳಿಲಿ ಕೊಡಿಸಿದ್ದಾರೆ. ಮೊನ್ನೆ ಅದೇ ಥರ ಈ ಸ್ಕೂಲಲ್ಲೂ ಕೇಳಿದ್ರು, ಪ್ರಿಂಟರ್ ಕೇಳಿದ್ರು, ಕೊಡಿಸಿದ್ರು. ಮತ್ತು ಬ್ಯಾಂಡ್ ಸೆಟ್ ಬೇಕು ಅಂತ ಕೊಡಿಸಿದ್ರು. ಮತ್ತು ಇವತ್ತು ಎಲ್ಚ್ಕುಪ್ಪಿ ಅವರು ನಮ್ಗೆ ಬ್ಯಾಂಡ್ ಸೆಟ್ ಬೇಕು ಅಂತ ಕೇಳಿದ್ದಾರೆ, ಅದನ್ನು ಸಹ ನೀರು ನೆರವೇರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಸುಮಾರು ಸಾಕಷ್ಟು ಸಮಾಜ ಸೇವೆಗಳನ್ನು ರೇವಣ್ಣವ್ರು ಮಾಡ್ಕೊಂಬಂದಿದ್ದಾರೆ, ಇನ್ನೂ ಮಾಡ್ಕೊಂಡು ಹೋಗ್ತಾರೆ. ಯಾಕೆಂದ್ರೆ ಇವತ್ತು ದುಡ್ಕೊಂಡು ತಿನ್ನೋ ಕಾಲದಲ್ಲಿ ಕಿತ್ಕೊಂಡು ತಿನ್ನೋ ಜನಗಳೇ ಹೆಚ್ಚು. ಅದರಲ್ಲಿ ತನ್ನ ಉದಾಹರಣೆತನವನ್ನು ತೋರಿಸ್ತಾವ್ರೆ ರೇವಣ್ಣವರು. ಅವ್ರು ಹಿಂಗೆ ಮುಂದಕ್ಕೆ ನಡ್ಸ್ಕೊಂಡು ಹೋಗ್ಲಿ, ದೇವ್ರು ಅವ್ರಿಗೆ ಆಯುಷು ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ನನ್ನ ಎರಡು ಮಾತು ಮುಗಿಸ್ತೀನಿ.
ಇದ್ರ ಬಗ್ಗೆ ಅಂತಂದರೆ ಇವತ್ತು ವ್ಯವಸ್ಥೆ ಒಳಗೆ ಎಲ್ಲರೂ ಹೊಡ್ಕೊಂಡ್ ತಿನ್ನೋರೇ ಜಾಸ್ತಿ ಇದ್ದಾರೆ. ಆ ಇದ್ರೊಳಗೆ ರೇವಣ್ಣವರು ಇವತ್ತು ಸ್ವಂತ ದುಡ್ಡಿಂದ ಇವತ್ತು ಅವರ ಮನೆಯಲ್ಲಿ ಇದೆಯೋ ಇಲ್ವೋ, ಹೆಂಡತಿ ಮಕ್ಕಳು ಕೊಡ್ತಾರೆ ಇಲ್ವೋ ಗೊತ್ತಿಲ್ಲ, ಮಕ್ಳುಗಳಿಗೋಸ್ಕರ ಅವರು ತಂದು ಇವತ್ತು ಕೊಡ್ತಾ ಇದ್ದಾರೆ. ಎಲ್ಲ ಭ್ರಷ್ಟಾಚಾರ ಮಾಡಿ ಲೂಟಿ ಹೊಡೆಯೋ ಕಾಲದಲ್ಲಿ ರೇವಣ್ಣವರು ಇವತ್ತು ವಿಶಿಷ್ಟವಾಗಿ ನಿಂತ್ಕೊಂಡಿದ್ದಾರೆ. ಈ ಒಂದು ಕೆಲಸ ಮುಂದೆನೂ ಮಾಡ್ಕೊಂಡು ಹೋಗ್ಲಿ ಅನ್ನೋದು ನಾವು ಕೇಳ್ಕೊಂತೀವಿ ರೇವಣ್ಣವ್ರಿಗೆ.
ಜೊತೆಗೆ ಈ ಬಾರಿ ಚುನಾವಣೆಗೆ ಏನಾದರೂ ಇಳಿಸ್ತಕ್ಕಂಥ ವ್ಯವಸ್ಥೆಗಳಿದೆಯಾ?
ಸರಿ, ಚುನಾವಣೆ ವಿಷಯದಿಂದ ಇವೆಲ್ಲ ಮಾಡ್ತಾರೆ ರೇವಣ್ಣವರು. ಏನಪ್ಪ ಅಂತಂದರೆ ಮಕ್ಳುಗಳು ಮೇಡಮ್ ಅವರು ಕೇಳ್ಕೊಂಡ್ರು ಕೊಡಿಸಿದ್ದಾರೆ. ಚುನಾವಣೆ ಬಂದಾಗ ಚುನಾವಣೆ ಮಾಡ್ತಾರೆ. ಬಟ್ ಚುನಾವಣೆ ಮಾಡೋದಕ್ಕೋಸ್ಕರ ಈ ಥರ ಸಮಾಜ ಸೇವೆ ಮಾಡ್ತಾ ಇದ್ದು ಅವರೆಲ್ಲೂ ಹೇಳಿಲ್ಲ. ಆಮೇಲೆ ಆ ಥರ ಅವ್ರಿಗೆ ಅಪೇಕ್ಷೆನೂ ಇಲ್ಲ.